ನಮಸ್ಕಾರ ಸ್ನೇಹಿತರೆ, Gelathi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ತುಂಬ ಜನ ಕೇಳ್ತಾನೆ ಇದ್ದೀರಾ, ನಿಮ್ಮ ಮನೇಲಿ ಯಾವ ರೀತಿ ನವರಾತ್ರಿ ಪೂಜೆ ಮಾಡಿದ್ದೀರಾ, ನೀವು ಶಾರ್ಟ್ಸ್ ವಿಡಿಯೋದಲ್ಲಾದ್ರೂ ಹಾಕಿ ಅಥವಾ ತೋರಿಸಿ ಹೇಗೆ ಮಾಡಿದ್ದೀರಾ ಅಂತ. ತುಂಬಾ ಸಿಂಪಲ್ಲಾಗಿ ಮಾಡಿದ್ದೀನಿ. ನಿಮ್ಗೆ ಹೇಗೆ ಹೇಳ್ಕೊಡ್ತೀನೋ ನಾನು ಕೂಡ ಅದೇ ರೀತಿ ಮಾಡೋದು. ನಮ್ಮ ಮನೇಲಿ ಗೊಂಬೆ ಕೂರಿಸೋದು, ಅಖಂಡ ದೀಪ ಹಚ್ಚೋದು ಇದೆಲ್ಲ ಪದ್ಧತಿ ಇಲ್ಲವೇ ಇಲ್ಲ. ನಾನು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಸ್ವಲ್ಪನೇ ತಿಳ್ಕೊಳ್ತಾ ನಾನು ಈ ರೀತಿನಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇದ್ದೀನಿ. ಯಾಕೆ ಅಂದರೆ ವರ್ಕಿಂಗ್ ವುಮೆನ್ಗಳಿಗೆ ಟೈಮ್ ಸಿಗೋದು ತುಂಬ ಕಷ್ಟ. ಇರೋ ಟೈಮಲ್ಲಿ ನಾವು ಎಲ್ಲನೂ ಕೂಡ ಮಾಡ್ಕೊಂಡು ಹೋಗಬೇಕು. ಹಾಗಾಗಿ ವಿಡಿಯೋ ಮಾಡ್ಕೊಂಡಿದ್ರು ಕೂಡ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಆಗ್ತಾ ಇರಲಿಲ್ಲ, ತುಂಬಾನೇ ಕೆಲಸ ಇದ್ದ ಕಾರಣ. ಇವತ್ತು ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿದ್ದೀನಿ. ಹಾಗೆ ನೀವು ಕೇಳಿರೋ ಅಂತ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡೋದಕ್ಕೂ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾನು ನವರಾತ್ರಿಗೆ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ನೋಡಿ, 9 ದಿನಗಳಿಗೂ ಆಯಾ ಬಣ್ಣದ ಯಾವ್ಯಾವ ಸೀರೆ ಉಡಬೇಕು ಅದನ್ನ ಈ ರೀತಿ ಸ್ಯಾರಿ, ಬ್ಲೌಸು ಒಂದ್ ಕಡೆ ಎತ್ತಿಟ್ಬಿಡ್ತೀನಿ. ಈ ಸೀರೆಗಳನ್ನ ಆಲ್ಮೋಸ್ಟ್ ನಾನು ಬರೀ ಪೂಜೆಗಳಿಗೆ ಅಥವಾ ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಯಾರಾದ್ರೂ ಪೂಜೆಗೆ ಕರೆದಿದ್ರೆ ಅಂಥದಕ್ಕೇನೆ ಉಟ್ಕೊಂಡು ಹೋಗುವಂಥದ್ದು. ಬೇರೆ ಬೇರೆ ಫಂಕ್ಷನ್ಗಳಿಗೆಲ್ಲ ಈ ಸೀರೆಗಳನ್ನ ನಾನು ಉಡೋದಿಲ್ಲ, ದೇವಸ್ಥಾನಗಳಿಗೇನೆ ಹೆಚ್ಚಾಗಿ ಉಡೋದು. ಹಾಗಾಗಿ ಅಂಥ ಸೀರೆನ ಸಪ್ರೇಟಾಗಿ ಇಟ್ಟಿರ್ತೀನಿ. ಇಲ್ಲಿ ಒಂದ್ 2 ಸೀರೆ ಮಾತ್ರ ವರ್ಕ್ ಸೀರೆ ಇದೆ, ಇನ್ ಮಿಕ್ಕಿದೆಲ್ಲ ಸಿಲ್ಕು ಮತ್ತೆ ಕಾಟನ್ ಸ್ಯಾರಿಗಳೇನೆ, ಬಾರ್ಡರ್ ಸೀರೆಗಳೇನೆ. ಅದ್ 2 ಸೀರೆ ನೋಡೋಣ, ಆದ್ರೆ ಚೇಂಜ್ ಮಾಡ್ತೀನಿ. ಕಲರ್ ಇಲ್ಲದೆ ಇರೋ ಕಾರಣ ಆ 2 ವರ್ಕ್ ಸೀರೆಗಳನ್ನ ಮಾತ್ರ ಇದ್ರ ಜೊತೆಗೆ ಎತ್ತಿಟ್ಕೊಂಡಿದ್ದೀನಿ. ಯಾಕಂದ್ರೆ ಪ್ರತಿದಿನ ನಮ್ಮ ಯೋಗ ಕ್ಲಾಸ್ನಲ್ಲೂ ಕೂಡ ಅಗ್ನಿಹೋತ್ರ ನಡೀತಾ ಇದೆ. ಪ್ರತಿದಿನ ಸಾಧ್ಯವಾದ್ರೆ ಲಲಿತಾ ಸಹಸ್ರನಾಮ, ದುರ್ಗಾ ಸಪ್ತಶತಿ ಮತ್ತೆ ಸ್ತ್ರೀ ಸೂಕ್ತ ಇಂಥದ್ದೆಲ್ಲನೂ ಕೂಡ ಹೇಳ್ಕೊಡ್ತಾ ಇರ್ತಾರೆ, ಭಜನೆ ಮಾಡಿಸ್ತಾರೆ. ಹಾಗಾಗಿ ಬೆಳಗ್ಗೆ 5:30ಗೆನೆ ಹೋಗ್ಬೇಕು. ಬೆಳಗ್ಗೆ 5:30ಗೆ ನಾವ್ ಅಲ್ಲಿ ಹೋಗ್ಬೇಕು ಅಂದ್ರೆ 3 ಗಂಟೆ ಅಥವಾ 4 ಗಂಟೆಗೆ ಎದ್ದು ಮನೇಲೂ ಕೂಡ ಅರ್ಧ ಕೆಲಸ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾಗತ್ತೆ. ಆ ಕಾರಣದಿಂದ ಮೊದಲೇನೆ ಈ ರೀತಿ ನಾನು ಸೀರೆಗಳೆಲ್ಲ ಜೋಡಿಸಿ ತೆಗೆದಿಟ್ಬಿಡ್ತೀನಿ. ಮತ್ತೆ ಬ್ಲೌಸ್ಗಳು ಕೂಡ ಅಷ್ಟೇ, ವರ್ಷಕ್ಕೆ ಒಂದ್ಸಲ ನಾವ್ ಇದನ್ನೆಲ್ಲ ಹೊರಗಡೆ ತೆಗಿತೀವಿ ಅಂದ್ರೆ ಬ್ಲೌಸ್ಗಳು ಫಿಟ್ಟಿಂಗ್ ಸರಿ ಇರೋದಿಲ್ಲ. ಆಗ ನಾವು ಬೆಳಗ್ಗೆ ಸ್ನಾನ ಮಾಡಿ ಸೀರೆ ಉಡೋ ಟೈಮಲ್ಲಿ ಅದನ್ನೆಲ್ಲ ನಾವು ನೋಡ್ಕೊಂಡು ಕುತ್ಕೊಳ್ಳೋ ಬದಲು ಮುಂಚಿತವಾಗೇನೆ ಅದನ್ನೆಲ್ಲ ನೋಡಿ ರೆಡಿ ಮಾಡಿ ಇಟ್ಕೊಂಡು, ಅಕಸ್ಮಾತ್ ಬ್ಲೌಸ್ ಇಲ್ಲ ಅಂದ್ರೆ ಅದಕ್ಕೆ ಒಂದು ಸ್ಟಿಚಿಂಗ್ ಆದ್ರೂ ಮಾಡ್ಕೊಳ್ಳೋದು, ಈ ರೀತಿ ನಾನು ರೆಡಿ ಮಾಡಿ ಇಟ್ಕೋತೀನಿ. ಮನೇಲೂ ಕೂಡ ಅಷ್ಟೇ, ತುಪ್ಪದ ಬತ್ತಿಗಳು ಮಾಡ್ಕೋಬೇಕು, ಅಕ್ಷತೆ ಮಾಡ್ಕೋಬೇಕು, ಮತ್ತೆ ಒಂದಷ್ಟು ಪೂಜೆಗೆ ಬೇಕಾಗಿರುವಂಥ ವಸ್ತುಗಳನ್ನೆಲ್ಲ ತಂದಿಟ್ಕೋಬೇಕು, ಹೂಗಳನ್ನೆಲ್ಲ ಮುಂಚಿತವಾಗಿ ತಂದಿಟ್ಕೋಬೇಕು. ಗುರುವಾರ ಬೆಳಗ್ಗೆಯಿಂದನೇ ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದು. ಹಿಂದಿನ ದಿನ ಅಮಾವಾಸ್ಯೆ ಕೆಲಸ ಎಲ್ಲ ಮುಗಿದ ನಂತರ ಗುರುವಾರ ಬೆಳಗ್ಗೆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಆ ದಿನ ಸಂಜೆವರೆಗೂ ಇದೇ ಕೆಲಸನೇ ಆಗೋಯ್ತು.
ಗುರುವಾರ ಮಾತ್ರ ನಾನು ಸಂಜೆ ಪೂಜೆ ಮಾಡಿದ್ದು. ಇನ್ನು ಮಿಕ್ಕಿದ ದಿನ ಎಲ್ಲ ಬೆಳಗ್ಗೆನೆ ಪೂಜೆ ಮಾಡ್ಬಿಡ್ತೀನಿ. ಯಾಕಂದ್ರೆ ಬೆಳಗ್ಗೆ ಯೋಗ ಕ್ಲಾಸ್ಗೆ ಹೋಗೋದಕ್ಕೆ ಬೇಗ ಎದ್ದೇಳಲೇಬೇಕು. ಮನೇಲಿ ದೇವ್ರ ದೀಪ ಹಚ್ಚದೆ ಹಾಗೆ ಹೋಗೋದಕ್ಕೂ ಆಗಲ್ಲ. ಹಾಗಾಗಿ ಪ್ರತಿದಿನ ಬೆಳಗ್ಗೆ ಹೊಸಲಿನ ಪೂಜೆ, ಮನೇಲಿ ಪೂಜೆ ಎಲ್ಲನೂ ಕೂಡ ಬೆಳಗ್ಗೆನೆ ಮುಗಿಸ್ಬಿಡ್ತೀನಿ. ನಾನು ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ, ನಂದು ಕೂಡ ಟೈಲರಿಂಗ್ ಶಾಪ್ ಇದೆ. ಈ ಒಂದು ದಸರಾ ಸೀಸನ್ ಅಲ್ಲಿ ಕೆಲಸ ಹೇಗಿರುತ್ತೆ ಅಂತ ನಿಮ್ಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಸಂಜೆ ಮಾಡೋಣ ಅಂತ ಅನ್ಕೊಂಡ್ರೆ ಒಂದು 6 ಗಂಟೆ ಅಷ್ಟೊತ್ತಿಗಾದ್ರೂ ನಾನು ಮನೆಗೆ ಬರ್ಬೇಕಾಗತ್ತೆ. 6 ಗಂಟೆಗೆ ಬಂದು ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲೆಲ್ಲ ತೊಳೆದು ಒರೆಸಿ ನೈವೇದ್ಯ ಮಾಡಿಟ್ಟು ಪೂಜೆ ಮಾಡ್ಕೋಬೇಕು. ಹಾಗಾಗಿ ಒಂದೊಂದ್ ದಿನ ಆಗುತ್ತೆ, ಪ್ರತಿದಿನ ಹೀಗೆ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಂದ್ ದಿನ ಮಳೆ ಹಿಡ್ಕೊಂಡ್ಬಿಡುತ್ತೆ, ಮತ್ತೆ ಅಂಗಡಿನಲ್ಲಿ ಕಸ್ಟಮರ್ ಇರ್ತಾರೆ, ಅಥವಾ ಕೆಲವು ಸಲ ಬ್ಲೌಸ್ ಸ್ಟಿಚಿಂಗ್ ಕೆಲಸ ಕಂಪ್ಲೀಟ್ ಮಾಡೋದಕ್ಕೆ ಆಗೋದಿಲ್ಲ, ಇನ್ನೂ ಕೂಡ ಕೆಲಸ ಬಾಕಿ ಇರುತ್ತೆ. ಈ ತರದೆಲ್ಲ ಪ್ರಾಬ್ಲಮ್ ಇದ್ರೆ ನಾನು ಬೇಗ ಬರೋದಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ನಾನು ಬೆಳಗ್ಗೆನೆ ಪೂಜೆ ಮುಗಿಸ್ಬಿಡ್ತೀನಿ. ಹೇಗಿದ್ರು ಬೆಳಗ್ಗೆ 3 ಗಂಟೆ, 3:30, 4 ಗಂಟೆ ಹೀಗೆ ಎದ್ದೇಳ್ತಾನೆ ಇರ್ತೀನಿ. ಆಗ ಎದ್ದಾಗ್ಲೇನೆ ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಡು ನಾನು ಕೂಡ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಪೂಜೆ ಮುಗಿಸ್ಕೊಂಡು ಆಮೇಲೆನೆ ಕ್ಲಾಸ್ಗೆ ಹೋಗ್ತೀನಿ. ಬೆಳಗ್ಗೆ ಹೋಗುವಾಗ ಹಾಲು ಕಾಯಿಸಿ ಇಟ್ಬಿಟ್ಟು ನಾನು ಪೂಜೆ ಮಾಡ್ಕೊಂಡು ಹೋಗಿರ್ತೀನಿ. ಆಮೇಲೆ ಏನಾದರೂ ಸಂಜೆ 7 ಗಂಟೆ ಅಷ್ಟೊತ್ತಿಗಾದ್ರೂ ನಾನು ಮನೆಗೆ ಬರೋಕ್ಕಾದ್ರೆ ಬಂದ ಮೇಲೆ ಅವತ್ತಿನ ನೈವೇದ್ಯ ಏನಿರುತ್ತೆ ಅದನ್ನ ಮಾಡಿಟ್ಟು ಮತ್ತೆ ಇನ್ನೊಂದ್ಸಲ ಹೊಸ್ಲಿಗೆ ಮತ್ತೆ ದೇವ್ರ ಮನೇಲಿ ದೀಪ ಹಚ್ಚಿರ್ತೀನಿ. ಕೆಲವು ಸಲ ಆಗೋದೇ ಇಲ್ಲ. ಅಂತ ಟೈಮಲ್ಲಿ ಬೆಳಗ್ಗೆ ಈ ರೀತಿ ಹಾಲು ಹಣ್ಣು ಇಟ್ಟು ನಾನು ಪೂಜೆನ ಮಾಡ್ಕೊಂಡು ಹೋಗಿರ್ತೀನಿ. ಇದು ಗುರುವಾರ ಸಂಜೆ ಮಾಡಿರುವಂಥ ಪೂಜೆ. ಮೊದಲನೇ ದಿನ ಹೊಸ್ಲಿಗೆ ಈ ರೀತಿ ನಾನು ಪೂಜೆ ಮಾಡಿದ್ದೆ. ದೊಡ್ಡದಾಗಿ ರಂಗೋಲಿ ಎಲ್ಲ ಹಾಕಿ ಬಾಳೆಹಣ್ಣನ್ನ ನೈವೇದ್ಯಕ್ಕಿಟ್ಟು ಅವತ್ತಿನ ದಿನ ಶಾವಿಗೆ ಪಾಯಸ ಮತ್ತೆ ಹಾಲಿನಿಂದ ಮಾಡುವಂಥ ಸಿಹಿ ಪದಾರ್ಥಗಳನ್ನ ದೇವರಿಗೆ ನೈವೇದ್ಯ ಇಡಬೇಕಾಗಿತ್ತು. ನಾನು ಅವತ್ತು ಶಾವಿಗೆ ಪಾಯಸ ನಮ್ಮ ಮನೇಲಿ ಯಾರು ತಿನ್ನೋದಿಲ್ಲ. ಯಾಕಂದ್ರೆ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದಿರೋದ್ರಿಂದ ಶಾವಿಗೆಯ ಪದಾರ್ಥ ಏನು ಕೂಡ ಮುಟ್ಟೋದಿಲ್ಲ.
ಒಂದು ಗ್ಲಾಸ್ ಹಾಲನ್ನು ಕಾಯಿಸಿ ಸಕ್ಕರೆ ಹಾಕಿ ದೇವರಿಗೆ ನೈವೇದ್ಯ ಮಾಡಿಟ್ಟು ಪೂಜೆನ ಮಾಡಿಕೊಂಡೆ. ಮೊದಲನೇ ದಿನದ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು, ಮನಸ್ಸಿಗೂ ಕೂಡ ಸಮಾಧಾನ ಆಯಿತು. ಮೊದಲನೇ ದಿನ ಎಲ್ಲ ಮಂತ್ರ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡು ಚೆನ್ನಾಗಿ ಪೂಜೆ ಮಾಡ್ಕೊಂಡ್ಬಿಟ್ರೆ ಆ ನಂತರ ಈ ರೀತಿ ನಮಗೆ ಹೇಗೆ ಟೈಮ್ ಅಡ್ಜಸ್ಟ್ ಆಗುತ್ತೋ ಹಾಗೆ ನಾನು ಮಾಡ್ತಾ ಹೋಗ್ತೀನಿ. ದೇವ್ರ ಹತ್ರ ಸಂಕಲ್ಪ ಮಾಡುವಾಗಲೂ ಅಷ್ಟೇ, ನನ್ನ ಶಕ್ತ್ಯಾನುಸಾರ ನನ್ನ ಸಮಯ ಸಂದರ್ಭನ ನೋಡಿಕೊಂಡು ನನ್ನ ಕೆಲಸಗಳನ್ನು ನೋಡಿಕೊಂಡು 9 ದಿನ ಕೂಡ ನನ್ನ ಕೈಲಾದ ಮಟ್ಟಿಗೆ ನಾನು ಪೂಜೆ ಮಾಡ್ಕೊಂಡು ಹೋಗ್ತೀನಮ್ಮ ಅಂತಲೇ ನಾನು ಸಂಕಲ್ಪ ಮಾಡ್ಕೊಳ್ಳೋದು.
ಇದು ಭಾನುವಾರದ ಪೂಜೆ. ಆ ದಿನ ಕೂಷ್ಮಾಂಡ ದೇವಿಯ ಒಂದು ಅವತಾರವನ್ನ ನಾವು ಪೂಜೆ ಮಾಡ್ತೀವಿ. ಈ ಭಾನುವಾರ ದಿನ ಯೋಗ ಕ್ಲಾಸ್ನಲ್ಲೂ ಕೂಡ ನಂದೇ ಪೂಜೆ ಇತ್ತು. ಅಂದ್ರೆ ಯಾರು ಬೇಕಾದ್ರೂ ಅವತ್ತಿನ ಪೂಜೆನ ವಹಿಸ್ಕೋಬಹುದು. ಅಂದ್ರೆ ನೈವೇದ್ಯ ಮಾಡ್ಕೊಂಡು ಹೋಗುವಂಥದ್ದು, ಪೂಜಾ ಸಾಮಗ್ರಿಗಳನ್ನ ತಗೊಂಡು ಹೋಗುವಂಥದ್ದು, ಈ ರೀತಿ ವಹಿಸ್ಕೊಳ್ಳುವಂಥದ್ದು. ಹಾಗಾಗಿ ಅವತ್ತು ನಾನು ರಾತ್ರಿ 2 ಗಂಟೆಗೆ ಎದ್ದಿದ್ದೀನಿ. ನಿಜಕ್ಕೂ ಹೇಳ್ತೀನಿ, ಮಳೆನಲ್ಲಿ ನೆಂದ್ಕೊಂಡು ಹಿಂದಿನ ದಿನ ಎಷ್ಟೆಲ್ಲ ತಯಾರಿ ಮಾಡ್ಕೊಂಡಿದ್ದೆ ಗೊತ್ತಾ. ಒಂದ್ ರೀತಿ ಇದು ಆ ದೇವಿ ಪರೀಕ್ಷೆ ಅಂತಾನೆ ಹೇಳ್ಬೋದು. ಪರವಾಗಿಲ್ಲ, ದೇವಿ ಎಷ್ಟು ಪರೀಕ್ಷೆ ಮಾಡ್ತಾರೋ ಮಾಡ್ಲಿ, ನಮ್ಮ ಶಕ್ತ್ಯಾನುಸಾರ ನಾವ್ ಏನ್ ಅನ್ಕೊಂಡಿರ್ತೀವೋ ಅದನ್ನ ಮಾಡ್ಬೇಕು ಅನ್ನೋದು ಒಂದು ನನ್ನ ನಂಬಿಕೆ ಅಷ್ಟೇನೆ. ಕೆಲವರು ಕೇಳ್ತಾ ಇದ್ರು, ನಾವ್ ಈ ರೀತಿ ಹೂ ಇಡುವಾಗ ತೆಗಿವಾಗ ವಿಗ್ರಹಗಳು ಅಲುಗಾಡ್ಬಿಡುತ್ತೆ, ಕಳಸ ಸ್ವಲ್ಪ ಜರುಗ್ತು, ಈಗೇನ್ ಮಾಡೋದು ಅಂತ.
ಈಗ ನೀವೇ ನೋಡಿ ನಾನು ಹೇಗೆ ಹೂ ತೆಗಿತೀನಿ, ಹೇಗೆ ಹೂ ಎಲ್ಲ ಇಡ್ತೀನಿ ಅಂತ. ವಿಗ್ರಹಗಳಿಗಿಂತ ಒಂದು ಸ್ವಲ್ಪ ಮುಂದೆ ಇಟ್ಟಿದ್ದೀನಿ, ವಿಗ್ರಹದ ಹತ್ರ ಕೂಡ ಇಟ್ಟಿಲ್ಲ. ಯಾಕಂದ್ರೆ ಹೂ ತೆಗಿವಾಗ್ಲೂ ಕೂಡ ಅದು ಅಲುಗಾಡಬಾರ್ದು ಅಂತ ಹೇಳಿ ಈ ರೀತಿ ಸ್ವಲ್ಪ ಸಿಂಪಲ್ ಆಗೇ ಇಡಿ. ಎಲ್ಲಾ ವಿಗ್ರಹಗಳಿಗೂ ಕೂಡ ಸೇರಿಸಿ ಒಂದೇ ಒಂದು ಹೂವನ್ನ ಮುಂಭಾಗದಲ್ಲಿ ಇಟ್ಟರೆ ಕೂಡ ಸಾಕಾಗತ್ತೆ. ಎಲ್ಲಾ ದೇವ್ರ ಹತ್ರನೂ ಹೂ ಇಡಬೇಕು ಅಂತೇನಿಲ್ಲ, ಎಲ್ರಿಗೂ ಕೂಡ ಅದು ಸಮರ್ಪಣೆ ಆಗತ್ತೆ. ಹಾಗಾಗಿ ಈ ತರ ಒಂದೊಂದೇ ಹೂಗಳನ್ನ ಇಡಬೇಕು. ಈಗ ನಾನು ಕಳಸಕ್ಕೆ ಕೆಂಪು ಹೂನು ಇಟ್ಟಿದ್ದೀನಿ, ಸೇವಂತಿಗೆನೂ ಇಟ್ಟಿದ್ದೀನಿ, ಮಲ್ಲಿಗೆ ಹೂ ಕೂಡ ಇಟ್ಟಿದ್ದೀನಿ. ಆದ್ರೆ ನೀವೇ ನೋಡಿ ಹೇಗೆ ತೆಗಿತೀನಿ ಅಂತ, ಒಂದ್ ಸ್ವಲ್ಪ ಕೂಡ ಅಲ್ಗಾಡೋದಿಲ್ಲ. ನಿಧಾನಕ್ಕೆ ಮಾಡ್ಬೇಕು, ಆತ್ರವಾಗಿ ಮಾಡೋಕ್ ಹೋಗ್ಬಾರ್ದು. ಕೆಲ್ಸಕ್ಕೆ ಹೋಗೋರಾದ್ರೆ ಗಡಿಬಿಡಿ ಇರುತ್ತೆ, ಆದ್ರೆ ಮನೇಲಿರುವಂತ ಹೆಣ್ಮಕ್ಳಿಗೆ ಎಂತ ಗಡಿಬಿಡಿ ಇರುತ್ತೆ. ಆರಾಮಾಗಿ ಅವರು ಕೂಲಾಗೇನೆ ಪೂಜೆ ಎಲ್ಲ ಮಾಡ್ಕೋಬಹುದು. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ಇವರೆಲ್ಲ ಹೇಳ್ಕೊಟ್ಟಿದಾರಲ್ಲ ಹೀಗೆ ಮಾಡ್ಬೇಕು ಅಂತ ಹೇಳಿ ತುಂಬಾನೇ ಗಡಿಬಿಡಿ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಯಾವಾಗ್ಲೂ ಅಷ್ಟೇ, ನಿಮ್ಗೆ ಹೇಗಾಗುತ್ತೋ ನಿಮ್ಮ ಶಕ್ತ್ಯಾನುಸಾರ ನಿಮ್ಮ ಆರೋಗ್ಯ ಸ್ಥಿತಿಯನ್ನ ಗಮನಿಸ್ಕೊಳ್ಳಿ. ಮೊದಲು ಮನೆಯವ್ರಿಗೆ ನಾವ್ ಏನ್ ಕೆಲ್ಸಗಳನ್ನ ಮಾಡ್ಕೊಡ್ಬೇಕು ಅದು ನಮ್ಮ ಕರ್ತವ್ಯ. ಅದನ್ನ ಮುಗಿಸಿ ಆಮೇಲೆ ನಾವು ಪೂಜೆಗೆ ಸಮಯ ಕೊಡ್ಬೇಕಾಗತ್ತೆ. ಈಗಿಲ್ಲಿ 2 ದೀಪಗಳು ಮತ್ತೆ ತುಪ್ಪದ ದೀಪಗಳು, ಕರ್ಪೂರದ ಆರತಿ, ಪಂಚಪತ್ರೆ ಮತ್ತೆ ತಾಮ್ರದ ಚಂಬಲಿಟ್ಟಿರುವಂತ ನೀರು, ಇದಿಷ್ಟನ್ನು ಕೂಡ ನಾನು ಪ್ರತಿದಿನ ವಾಶ್ ಮಾಡಿ ದೀಪಗಳಿಗೆ ಬೊಟ್ಟಿಟ್ಟು ಹೂ ಇಟ್ಟು ದೀಪ ಹಚ್ತಾ ಇರ್ತೀನಿ. ಇನ್ನು ಕಳಸ, ಕಾಮಾಕ್ಷಿ ದೀಪ ವಿಗ್ರಹಗಳನ್ನ ಮುಟ್ಟೋದಿಲ್ಲ. ನವರಾತ್ರಿ 4ನೇ ದಿನ ಕೂಷ್ಮಾಂಡ ದೇವಿಯ ಆರಾಧನೆ ಇರುತ್ತಲ್ವಾ, ಆ ದೇವಿಗೆ ಬೂದ್ಗುಂಬಳಕಾಯಿ ಹಲ್ವವನ್ನ ನೈವೇದ್ಯಕ್ಕೆ ಇಡಬೇಕು. ಹಾಗಾಗಿ ನಾನು ಬೂದ್ಗುಂಬಳಕಾಯಿ ಹಲ್ವನ ಮಾಡಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಮಾಡಿರೋದು, ಇಷ್ಟು ವರ್ಷದಲ್ಲಿ ಇದೇ ಮೊದಲನೇ ಸಲ. ಯೋಗ ಕ್ಲಾಸ್ನಲ್ಲೂ ಕೂಡ ಆವತ್ತಿನ ದಿನದ ನೈವೇದ್ಯ ನಾನೇ ಒಪ್ಕೊಂಡಿದ್ದಿದ್ರಿಂದ ಅಲ್ಲಿಗೂ ಬೇಕು ಅಂತ ಹೇಳಿ ಮಾಡ್ಕೊಂಡಿದ್ದೆ. ಆದ್ರೆ ನನಗೆ ಗೊತ್ತಾಗ್ಲಿಲ್ಲ ಅದು ಎಷ್ಟು ತಗೋಬೇಕು, ಎಷ್ಟು ಜನಕ್ಕೆ ಅದು ಎಷ್ಟು ಬೇಕಾಗುತ್ತೆ ಅನ್ನೋದು. ಸುಮಾರು ಒಂದು 2.5 kg ಅಷ್ಟು ತಗೊಂಡ್ ಬಂದಿದ್ದೆ ಒಂದು ಕುಂಬಳಕಾಯನ್ನ. ಆದ್ರೆ ಅದು ಇಷ್ಟೇ ಇಷ್ಟ ಆಗೋಯ್ತು ನಾನು ಅದು ಹಲ್ವಾ ಮಾಡಿದ್ಮೇಲೆ. ಇದು ನಿಜವಾಗ್ಲೂ ಸಾಕಾಗಲ್ಲ ಅಂತ ಹೇಳಿ ಮತ್ತೆ ಅದ್ರ ಜೊತೆಗೆ ಇನ್ ಸ್ವಲ್ಪ ಸಜ್ಜಿಗೆಯನ್ನ ಕೂಡ ಮಾಡ್ಕೊಂಡೋಗಿದ್ದೆ, ಎರಡನ್ನೂ ತಗೊಂಡ್ ಹೋಗಿದ್ದೆ. ಅದನ್ನೇ ಇಲ್ಲಿ ನಾನಿವತ್ತು ಹೊಸ್ಲು ಪೂಜೆಗೆ ಸಜ್ಜಿಗೆನ ಹೊಸ್ಲತ್ರ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡ್ಕೊಂಡಿದ್ದೀನಿ. ಬೂದ್ಗುಂಬಳಕಾಯನ್ನ ದೇವ್ರಿಗೆ ಮನೆ ಅಂದ್ರೆ ದೇವ್ರ ಮನೆ ಒಳಗಡೆ ದೇವ್ರ ಹತ್ರ ಅದನ್ನ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಎರಡನ್ನೂ ಕೂಡ ಈ ರೀತಿ ನೈವೇದ್ಯ ಇಟ್ಟು ಪೂಜೆನ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ 4:30 4:45 ಅಷ್ಟೊತ್ತಿಗೆ ಮನೇಲೂ ಕೂಡ ಪೂಜೆ ಮುಗಿದ್ಬಿಟ್ಟಿತ್ತು. ನಾನು ಎದ್ದಿದ್ದು ರಾತ್ರಿ 2 ಗಂಟೆಗೆ. ಯಾಕೆಂದ್ರೆ ಬೂದ್ಗುಂಬಳಕಾಯನ್ನ ಕಟ್ ಮಾಡೋದು, ಸಿಪ್ಪೆ ತೆಗೆಯೋದು, ತುರಿಯೋದು ಎಷ್ಟೊಂದು ಕೆಲಸ ಇರುತ್ತೆ. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಅದರ ರೆಸಿಪಿನ ತಿಳ್ಕೊಂಡು ಆಮೇಲೆ ಮಾಡಿದ್ದು. ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿತ್ತು, ಎಲ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಈಗ ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ನೋಡಿ. ಮೊದಲನೇ ದಿನ ನಾನಿಲ್ಲಿ ಅಷ್ಟದಳ ಪದ್ಮನ ರಂಗೋಲಿನ ಹಾಕಿ ಕಳಸ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಕಳಸದ ಮುಂದೆ ಕಾಮಾಕ್ಷಿ ದೀಪ ಕೂಡ ಇಟ್ಟಿದ್ದೀನಿ. ಕಾಮಾಕ್ಷಿ ದೀಪಕ್ಕೂ ನಾನು ಹೂವನ್ನು ಹೇಗಿಟ್ಟಿದ್ದೀನಿ ಅಂತ ನೀವು ಗಮನಿಸಿ ಬೇಕಾದ್ರೆ, ದೀಪದ ಮುಂಭಾಗದಲ್ಲಿ ಒಂದೇ ಒಂದು ಹೂ ಇಟ್ಟಿದ್ದೀನಿ. ಯಾಕಂದ್ರೆ ನಾವು ಮಾಮೂಲಿಯಾಗಿ ಪೂಜೆ ಮಾಡುವಾಗ ದೀಪದ ಮೇಲೆಲ್ಲ ಹೂ ಇಟ್ಟಿರ್ತೀವಿ. ಆದ್ರೆ ಈಗ ನಾವು ಆ ಥರ ಮಾಡಕ್ ಹೋದ್ರೆ ಹೂ ತೆಗಿವಾಗ ಅಲುಗಾಡ್ಬಿಡುತ್ತೆ. ಆ ಕಾರಣದಿಂದ ಇಷ್ಟನ್ನೇ ನಾನು ಮಾಡಿರುವಂಥದ್ದು. ಇನ್ನು ನವರಾತ್ರಿ ಅಲ್ವಾ, ದಸರಾ, ಮೈಸೂರು ದಸರಾ ನಾಡಿನ ಹಬ್ಬ ಅಲ್ವಾ, ಹಾಗಾಗಿ 2 ಆನೆಗಳನ್ನ ಕೂಡ ಈ ರೀತಿ ಇಟ್ಟು ಒಂದು ಹೂ ಇಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೇನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವ್ರಿಗೆ ಹಾಕುವಂತ ಒಂದು ಹಾರನ ಕಳಸಕ್ಕೂ ಕೂಡ ಹಾಕಿದ್ದೀನಿ. ನವರಾತ್ರಿ ಅಂದ್ರೆ ದೇವಿ ಪಟ್ಟಕ್ಕೆ ಕೂತಿರೋದು ಅಂತ ಹೇಳ್ತಾರೆ. ಹಾಗಾಗಿ ಕಳಸಕ್ಕೆ ಈ ಒಂದು ಹಾರನ ಹಾಕಿ ಅಲಂಕಾರ ಮಾಡಿದ್ದೀನಿ. ಇನ್ನು 9 ದಿನ ಕೂಡ ಹೀಗೆ ಇರುತ್ತೆ. ವಿಜಯದಶಮಿ ದಿನ ರಾತ್ರಿ 8 ಗಂಟೆ ಮೇಲೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಕಳಸ ಎಲ್ಲ ಕದಲಿಸ್ಬಿಡ್ತೀನಿ. ಭಾನುವಾರ ಬೆಳಗ್ಗೆ ವಿಸರ್ಜನೆ ಮಾಡಿಕೊಂಡು ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಸೋಮವಾರ ನಮ್ಮ ಮನೆ ದೇವ್ರ ವಾರ ಇದೆ, ಅವತ್ತಿಂದ ನಾನು ಪ್ರತಿದಿನದ ಪೂಜೆನ ಮಾಡ್ಕೊಂಡು ಹೋಗ್ತೀನಿ. ಆ ದೀಪಗಳ ಮುಂದೆನೂ ಅಷ್ಟೇ ಒಂದೊಂದೇ ಹೂ ಇಟ್ಟಿರೋದು. ಕೆಂಪು ಹೂ ಇಡಬೇಕಾಗಿತ್ತು, ಆದ್ರೆ ಸೇವಂತಿಗೆನೆ ಜಾಸ್ತಿ ತಗೊಂಡ್ಬಿಟ್ಟಿದೆ. ಅದು ಅಲ್ಲದೆ ಹಿಂದಿನ ದಿನ ಸಿಕ್ಕಾಪಟ್ಟೆ ಮಳೆ, ಏನು ಕೂಡ ತಗೊಳಕ್ಕಾಗ್ಲಿಲ್ಲ. ಹಾಗಾಗಿ ಮನೇಲಿ ಇದ್ದಂತ ಮಲ್ಲಿಗೆ ಹೂವು ಸೇವಂತಿಗೆ ಹೂವನ್ನೇ ಇಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ರಂಗೋಲಿ ಕೂಡ ಅಷ್ಟೇನೆ. ಕೆಲವು ವೀವರ್ಸ್ ಕೇಳಿದ್ರಿ ರಂಗೋಲಿ ಪ್ರತಿದಿನ ಹಾಕ್ಬೇಕಾ, ತೆಗಿಯಕ್ಕಾಗಲ್ಲ ಅಂತ. ನಾನು ಕೂಡ ಈ ರೀತಿ ಇಟ್ಬಿಟ್ಟಿದ್ದೀನಿ. ನಾನು ಪ್ರತಿದಿನ ಇಲ್ಲಿ ರಂಗೋಲಿ ಹಾಕಕ್ಕಾಗಲ್ಲ, ಹೊಸ್ಲು ಮೇಲೆ ಮತ್ತೆ ಮನೆ ಮುಂಭಾಗ್ಲಲ್ಲೆಲ್ಲ ಹಾಕಿರ್ತೀವಲ್ಲ, ಇದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡಕ್ ಹೋಗ್ಬೇಡಿ. ಪ್ರತಿದಿನ ರಂಗೋಲಿ ಹಾಕ್ಬೇಕೇನೋ, ರಂಗೋಲಿ ಒರೆಸಿದ್ರೆ ಕಳಸ ಕದ್ಲಿಸಂದಂಗ ಆಗತ್ತೆ, ದೀಪಗಳು ಅಲ್ಗಾಡ್ತವೆ ಅಂತ. ಇಷ್ಟು ಮಾಡ್ಕೊಂಡು ಹೋದ್ರೆ ಸಾಕು. ನಾನು ಕೂಡ ಅಷ್ಟೇ ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಟೈಮ್ ಹೇಗೆ ಅಡ್ಜಸ್ಟ್ ಆಗುತ್ತೋ ಹಾಗೆ ಮಾಡ್ತಾ ಹೋಗ್ತಾ ಇದ್ದೀನಿ. ಇಷ್ಟೆಲ್ಲ ಪೂಜೆ ಮನೇಲಿ ಮುಗಿಸ್ಕೊಂಡು ಈಗ ಯೋಗ ಕ್ಲಾಸ್ಗೆ ಬಂದಿದ್ದೀವಿ. ಇದು ನಮ್ಮ ಯೋಗ ಕ್ಲಾಸ್, ನಮ್ಮ ಏರಿಯಾದಲ್ಲೇ ಇರುವಂಥದ್ದು, ಪ್ರಮೀಳಾ ಬಾಯಿ ಮಾನೆ ಶಾಖೆ. ಇದು ನಮ್ದು ಪತಂಜಲಿ ಯೋಗ ಸಮಿತಿ.
ದೇವಾಯ ಇದಂ ನಮಃ.
ॐ नवग्रहदेवाय इदं नमः।
ಓಂ ವಾಸುದೇವಾಯ ವಿದ್ಮಹೇ.
देवः भद्रं पश्येन्माक्षभिर्यजत्रः स्थिरैरङ्गैः स्तुष्टुवागंसस्तनूभिः।
ಪೂರ್ಣಮಾದಾಯ
पूर्णस्य पूर्णमादाय
ಪೂರ್ಣಮೇವಾವಶಿಷ್ಯತೆ.
पूर्णमेवावशिष्यते।
ಓಂ ಶಾಂತಿ ಶಾಂತಿ ಶಾಂತಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತಲ್ಲ. ಪ್ರತಿದಿನ ಸಂಕಲ್ಪ ಮಾಡಿಸಿ, ಪ್ರತಿಯೊಬ್ಬರ ಕೈಲೂ ಪೂಜೆ ಮಾಡಿಸಿ ಹೋಮಕ್ಕೆ ಸಮಿತ್ತನ್ನ ಅರ್ಪಿಸಿಸ್ತಾರೆ. ಪ್ರತಿಯೊಬ್ಬರ ಕೈಲೂ ಅಷ್ಟೇ ಎಲ್ಲ ದೇವಾನು ದೇವತೆಗಳ ಮಂತ್ರಗಳನ್ನ ಹೇಳ್ತಾ, ಕುಲದೇವರು, ಮನೆ ದೇವರು, ಮತ್ತೆ ಸಪ್ತ ನಮಸ್ಕಾರಗಳು, ಎಲ್ಲಾ ದೇವತೆಗಳಿಗೂ ಕೂಡ ಅಷ್ಟೇ ಎಲ್ಲ ಮಂತ್ರಗಳನ್ನ ಹೇಳ್ತಾ ನಮ್ಮ ಕೈಯಲ್ಲಿ ಸಮಿತ್ತನ್ನ ಅರ್ಪಿಸಿಸ್ತಾರೆ ಹೋಮ ಕುಂಡಕ್ಕೆ. ಎಷ್ಟು ಜನಕ್ಕೆ ಸಿಗುತ್ತೆ ಇಂಥ ಪುಣ್ಯ ಹೇಳಿ ಅಲ್ವಾ? ಮತ್ತೆ ನಮಗೆ ಕ್ಲಾಸ್ಗೂ ಕೂಡ ಅಷ್ಟೇ ಯಾವುದೇ ರೀತಿ ಫೀಸ್ ಎಲ್ಲ ಏನೂ ಇಲ್ಲ, ಫ್ರೀಯಾಗಿ ಈ ತರಬೇತಿ ಕೊಡ್ತಾ ಇರೋವಂಥದ್ದು. ತರಬೇತಿ ಜೊತೆಗೆ ನಮಗೆ ಒಳ್ಳೊಳ್ಳೆ ಸಂಸ್ಕಾರಗಳನ್ನ ಹೇಳ್ಕೊಡ್ತಾರೆ. ತುಂಬಾ ಜನ ಕೇಳ್ತಿರಲ್ವಾ, ನೀವು ಯಾವ ಬುಕ್ ಓದ್ತೀರಾ, ನೀವೇನ್ ಬ್ರಾಹ್ಮಿಣ್ಸಾ, ಇಷ್ಟೆಲ್ಲ ಹೆಂಗ್ ತಿಳ್ಕೊಂಡ್ರಿ ಅಂತ. ನಮ್ ಕ್ಲಾಸಲ್ಲಿ ಪ್ರತಿಯೊಂದು ವಿಚಾರದ ಬಗ್ಗೆನೂ ನಮ್ಗೆ ತಿಳಿಸ್ಕೊಡ್ತಾ ಇರ್ತಾರೆ. 4 ವರ್ಷದಿಂದ ನಾನು ಹೋಗ್ತಾ ಇದ್ದೀನಿ, ಎಷ್ಟೊಂದು ವಿಚಾರ ತಿಳ್ಕೊಂಡಿದ್ದೀವಿ ಅಂದ್ರೆ.
ಪ್ರತಿದಿನ ಹೀಗೆ ಸಂಕಲ್ಪ ಮಾಡಿಸಿ, ಪೂಜೆ ಎಲ್ಲ ಮುಗಿಸಿ, ಕೊನೆಯಲ್ಲಿ ಪ್ರದಕ್ಷಿಣೆ ಹಾಕಿಸಿ, ದೇವರ ಹಾಡುಗಳನ್ನ ಹೇಳಿಸಿ, ಪ್ರದಕ್ಷಿಣೆ ಮಾಡುವಾಗ ಯಾವ ಥರ ಮಂತ್ರ ಹೇಳಬೇಕು, ಯಾವ ರೀತಿ ಪ್ರದಕ್ಷಿಣೆ ಮಾಡಬೇಕು, ಮತ್ತೆ ಕ್ಷಮಾಪಣ ಮಂತ್ರ, ಫಲಶ್ರುತಿ ಮಂತ್ರ, ಈ ರೀತಿ ಮತ್ತು ಆಯಾ ದಿನದ ದೇವಿಯ ಸ್ತೋತ್ರಗಳು ಟೈಮನ್ನು ನೋಡಿಕೊಂಡು ಪ್ರತಿದಿನ 3 ಸಲ, 11 ಸಲ, 16 ಸಲ ಅಥವಾ 21 ಸಲ ಹೀಗೆ ನಮ್ಮಲ್ಲಿ ಸಮಯನ ನೋಡಿಕೊಂಡು ಹೇಳಿಸ್ತಾರೆ. ಅದಾದ ನಂತರ ಆಯಾ ದಿನದ ದೇವಿಯ ಒಂದು ಕತೆಗಳೇನಿರುತ್ತೆ ಅದನ್ನ ಹೇಳ್ಕೊಡ್ತಾರೆ, ಹೇಳಿಸ್ತಾರೆ. ಅಂದ್ರೆ ಪ್ರತಿದಿನ ಒಬ್ಬೊಬ್ರು ಓದುವಂಥದ್ದು ಅದನ್ನೆಲ್ಲ ಹೇಳಿಸ್ತಾರೆ. ಅದಾದ್ಮೇಲೆ ಅದ್ರ ಜೊತೆಗೆ ಅವರು ಕೂಡ ಏನೇನ್ ತಿಳ್ಕೊಂಡಿರ್ತಾರೆ ಆ ದೇವಿಯ ಬಗ್ಗೆ ಅದನ್ನ ಇನ್ನೂ ಹೆಚ್ಚಿನ ಮಾಹಿತಿ ನಮಗೆ ತಿಳಿಸ್ಕೊಡ್ತಾರೆ. ಈ ರೀತಿ ಒಂದಷ್ಟು ಬುಕ್ಗಳನ್ನ ಓದೋದ್ರಿಂದ ಮತ್ತೆ ಇಲ್ಲಿ ನಮ್ಮ ಗುರುಗಳು ನಮಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಯಾವುದೇ ಮಂತ್ರಗಳಾಗಿರ್ಬೋದು, ಪೂಜೆಗಳ ಬಗ್ಗೆ ಆಗಿರ್ಬೋದು, ಯೋಗದ ಜೊತೆಗೆ ಸಂಸ್ಕಾರವನ್ನ ಕೂಡ ಹೇಳ್ಕೊಡ್ತಾರೆ. ಒಂದು ಮನೆಯಲ್ಲಿ ಹೆಣ್ಮಕ್ಳು ಹೇಗಿರ್ಬೇಕು, ನಿಮ್ಮನ್ನ ನೋಡಿ ನಿಮ್ಮ ಮಕ್ಳು ಕಲಿತಾರೆ, ಹಾಗಾಗಿ ಮೊದಲು ನೀವುಗಳು ಇದನ್ನೆಲ್ಲ ಕಲಿಬೇಕು ಅಂತೇಳಿ ಎಷ್ಟೊಂದು ವಿಚಾರ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಮಂತ್ರಗಳ ಬಗ್ಗೆ ಆಗಿರಬಹುದು, ಹಬ್ಬಗಳ ಆಚರಣೆ ಬಗ್ಗೆ ಆಗಿರ್ಬಹುದು, ನಮ್ಮ ಆರೋಗ್ಯದ ಬಗ್ಗೆ ಆಗಿರ್ಬಹುದು, ಪ್ರತಿಯೊಂದು ಆಸನ ಕೂಡ ಅಷ್ಟೇ ಮಾಡೋದ್ರಿಂದ ಯಾವ್ಯಾವ ಒಂದು ನಮ್ಗೆ ಆರೋಗ್ಯದ ಒಂದು ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನು ಕೂಡ ಹೇಳ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಾವು ಬೆಳಗ್ಗೆ ಧ್ಯಾನ ಮಾಡೋದ್ರಿಂದ ಮತ್ತೆ ನಮ್ಮಲ್ಲಿನ ಒಂದು ಪಾಸಿಟಿವಿಟಿಯನ್ನ ಹೇಗೆ ತಗೊಳ್ಳೋದು ಅಂತ, ಬೆಳಗ್ಗೆ ಬೇಗನೆ ಎದ್ದು ಒಂದು 2 ಗಂಟೆ ನಮಗಾಗಿ ನಾವು ಟೈಮನ್ನ ಮೀಸಲಿಟ್ರೆ ಜೀವನ ಪರ್ಯಂತ ಆರೋಗ್ಯವಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ ನಾವು ಕಳಿಬಹುದು. ಆಸ್ಪತ್ರೆಯನ್ನ ನಾವು ದೂರ ಇಡಬಹುದು. ಇಂತಹ ನೂರಾರು ವಿಚಾರದ ಬಗ್ಗೆ ಪ್ರತಿದಿನ ನಮಗೆ ಮಾಹಿತಿಯನ್ನ ಕೊಡ್ತಾ ಇರ್ತಾರೆ. ನಿಜ ಹೇಳ್ಬೇಕು ಅಂದ್ರೆ 4 ವರ್ಷದಿಂದ ನನ್ನಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗೋಗಿದೆ. ಸಿಕ್ಕಾಪಟ್ಟೆ ಕೋಪ ಬರ್ತಾ ಇತ್ತು, ಮತ್ತೆ ಕೆಲಸ ಮಾಡಿದ್ರೆ ಸ್ವಲ್ಪ ಸೋಂಬೇರಿನೇ ಅಂತ ಅನ್ಕೊಳ್ಳಿ. ಇಷ್ಟೊಂದೆಲ್ಲ ಪೂಜೆ ವ್ರತ ಮಾಡ್ಬೇಕು ಅಂತೆಲ್ಲ ನನಗೆ ಗೊತ್ತಿರ್ಲಿಲ್ಲ. ಡೈಲಿ ದೀಪ ಹಚ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಈ ತರನೇ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು. ಆದ್ರೆ ಅದ್ರಲ್ಲೂ ಕೂಡ ನಾವು ಈ ತರ ಎಲ್ಲ ನಾವಂದ್ರೆ ಟೈಮ್ ಅಡ್ಜಸ್ಟ್ ಮಾಡೋದು ಹೇಗೆ, ಒಳ್ಳೆ ರೀತಿ ಆಲೋಚನೆ ಮಾಡೋದು ಹೇಗೆ, ನಮ್ಮನ್ನ ನಾವು ಪಾಸಿಟಿವಿಟಿಯಾಗಿ ಇಟ್ಕೊಳ್ಳೋದು ಹೇಗೆ, ಮತ್ತೆ ಒಂದ್ ಸ್ವಲ್ಪ ಕೆಲಸ ಮಾಡಿದ್ರು ಕೂಡ ತುಂಬಾ ಸುಸ್ತಾಗುವಂಥದ್ದು, ಈ ತರದೆಲ್ಲ ಅಂದ್ರೆ ಆರೋಗ್ಯ ಸಮಸ್ಯೆ ಸಿಕ್ಕಾಪಟ್ಟೆ ಇತ್ತು ಅಂತಾನೆ ಅನ್ಕೊಳ್ಳಿ. 4 ವರ್ಷದಿಂದ ಈಚೆಗೆ ತುಂಬಾನೇ ಬದಲಾವಣೆಗಳಾಗೋಗಿದೆ. ಆಸ್ಪತ್ರೆಗೆ ಹೋಗೋದು, ಆ ಮಾತ್ರೆ ನುಂಗೋದು, ಎಷ್ಟೆಲ್ಲ ಅನುಭವಿಸ್ಬಿಟ್ಟಿದ್ದೀನಿ ಅಂತಂದ್ರೆ, ಆದ್ರೆ ಈಗ ನಾನ್ ಮಾತ್ರೆ ನುಂಗೋದೇ ತುಂಬಾ ಅಪರೂಪದಲ್ಲೇ ಅಪರೂಪ ಅಂತ ಹೇಳ್ಬೋದು. ತುಂಬಾ ನನ್ ಕೈಲಿ ಆಗ್ತಾನೆ ಇಲ್ಲ ಅಂದಾಗ ಮಾತ್ರನೇ ಮಾತ್ರೆ ನುಂಗೋದು. ಇನ್ನು ಆಸ್ಪತ್ರೆಗೆ ಹೋಗೋದಂತೂ ಬಿಡಿ, ವರ್ಷಕ್ಕೋ 2 ವರ್ಷಕ್ಕೋ 3 ವರ್ಷಕ್ಕೋ ನನಗಂತೂ ನೆನಪೇ ಇಲ್ಲ, ಯಾವಾಗ ಹೋಗಿದ್ದೆ ಅಂತಾನೆ ನೆನಪಿಲ್ಲ ಈಗ ನನಗೆ. ಆ ರೀತಿ 4-5 ವರ್ಷದಿಂದ ಈಚೆಗೆ ನನ್ನಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗೋಗಿದೆ. ಪ್ರತಿಯೊಂದನ್ನು ನಾವು ಮನಸ್ಸಿಟ್ಟು ಮಾಡ್ಬೇಕು ಅಷ್ಟೇನೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಚೆನ್ನಾಗಿರ್ಬೇಕು ಅಂದ್ರೆ, ಆರೋಗ್ಯವಾಗಿರ್ಬೇಕು ಅಂದ್ರೆ ಮೊದಲು ನಿಮ್ಮನ್ನ ಆಕ್ಟಿವ್ ಆಗಿ ಇಟ್ಕೊಳ್ಳಿ. ಮದುವೆ ಆಯ್ತು, ಮಕ್ಕಳಾಯ್ತು, ನಮಗೂ ವಯಸ್ಸಾಯ್ತು ಅಂತ ಎಲ್ಲ ಮುಗ್ದೋಯ್ತು ಅಂತ ಅನ್ಕೋಬಾರ್ದು.
ಜೀವನದ ಪ್ರತಿಯೊಂದು ಕ್ಷಣನೂ ಕೂಡ ಖುಷಿಯಿಂದ ಕಳಿಬೇಕು. ನಮ್ಮ ಖುಷಿನೇ ನಮ್ಮ ಆರೋಗ್ಯ ಅಂತಾನೆ ಹೇಳ್ಬೋದು. ಹೇಳ್ಕೊಳ್ಳೋಕೆ ಇನ್ನೂ ಸಾಕಷ್ಟು ವಿಚಾರಗಳಿದೆ. ಮಾತಾಡ್ತಾ ಮಾತಾಡ್ತಾ ವಿಚಾರ ಎಲ್ಲಿಂದನೋ ಶುರುವಾಗಿ ಎಲ್ಲಿಗೋ ಹೊಟ್ಟೋಯ್ತು. ನೀವು ಕೇಳಿದ್ದು ನಮ್ಮನೆ ನವರಾತ್ರಿ ಪೂಜೆ ಮತ್ತೆ ಅದ್ರ ಬಗ್ಗೆ ಮಾಹಿತಿ ಕೇಳಿದ್ರಿ ಅಲ್ವಾ? ಮತ್ತೆ ನನ್ನನ್ನ ಅಖಂಡ ದೀಪ ಹಚ್ಚೋದಿಲ್ವಾ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ಇಲ್ಲ, ಯಾಕಂದ್ರೆ ನಮಗಿನ್ನೂ ಆ ಪದ್ಧತಿ ಇಲ್ಲ. ನೋಡೋಣ, ಹಚ್ಚಬೇಕು ಅಂತ ನನಗೇನೋ ಆಸೆ ಇದೆ, ಆದ್ರೆ ನಾನೊಬ್ಳೆ ಅದನ್ನ ಶುರು ಮಾಡೋದಿಕ್ಕಾಗಲ್ಲ ಅಲ್ವಾ? ಮನೆಯವರು ಕೂಡ ಅದಕ್ಕೆ ಸಹಕರಿಸ್ಬೇಕು. ನಮ್ಮನೆಯಲ್ಲಿ ಕಾರ್ತಿಕ್ ಮಾಸದಲ್ಲಿ ಮಾತ್ರ ಮನೆಯಲ್ಲಿ ಮಗ ಆಗ್ಲಿ ಹಸ್ಬೆಂಡ್ ಆಗ್ಲಿ ಹೊರಗಡೆನೂ ಕೂಡ ನಾನ್ ವೆಜ್ ತಿನ್ನೋದಿಲ್ಲ, ಮನೇಲೂ ಮಾಡೋದಿಲ್ಲ. ಇನ್ನ ಬೇರೆ ಇನ್ನೆಂಥದ್ದೇ ಸಂದರ್ಭಗಳಲ್ಲಿ ಬೇರೆ ಏನಾದ್ರೂ ಹೋಮ ಹವನ ಮಾಡಿಸಿದ್ರೆ 48 ದಿನ ನಡ್ಕೋತಾರೆ. ಆದ್ರೆ ಬೇರೆ ದಿನಗಳಲ್ಲಿ ನಾನು ಯಾವುದೇ ವ್ರತಗಳನ್ನ ಮಾಡಿದ್ರು ಕೂಡ ಅಷ್ಟೇನೆ, ಅವರು ಹೊರಗಡೆ ಎಲ್ಲ ತಿಂದ್ಬಿಡ್ತಾರೆ. ಆ ಕಾರಣದಿಂದ ನನಗೆ ಸ್ವಲ್ಪ ಭಯ ಇರೋದ್ರಿಂದ ಅಖಂಡ ದೀಪ ಎಲ್ಲ ಹಚ್ತಾ ಇಲ್ಲ. ನೋಡೋಣ, ಈ ವರ್ಷ ನಾನು ಅಂದ್ಕೊಂಡಿರುವಂಥ ಕೆಲಸ ದೇವಿ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ಮನೆಯವ್ರನ್ನೂ ಕೂಡ ಕೇಳಿಕೊಂಡು ಅವರನ್ನು ಕೂಡ ಒಪ್ಪಿಸಿ 9 ದಿನ ಎಲ್ಲರೂ ಕೂಡ ಮಡಿಯಿಂದ ಈ ಒಂದು ಅಖಂಡ ದೀಪಾರಾಧನೆ ಮಾಡೋಣ ಅಂತ ಮನಸ್ಸಿನಲ್ಲಿ ಅನ್ಕೊಂಡಿದ್ದೀನಿ. ಇನ್ನೂ ಸಂಕಲ್ಪ ಮಾಡ್ಕೊಂಡಿಲ್ಲ, ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ನಮ್ಮ ಕೈಲಿ ಒಂದು ಸೇವೆನ ಸ್ವೀಕರಿಸ್ಬೇಕು ಅಂತ ಇದ್ರೆ ಅದು ದೇವಿ ನಮಗೆ ಅವಕಾಶ ಕೊಡ್ಬೇಕು ಅಷ್ಟೇ. ನಾವ್ ಅಂದ್ಕೊಂಡಂಗೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಮ್ಮ ಅದಕ್ಕೆ ಅವಕಾಶ ಕೊಟ್ಟಾಗ ನಾವು ಮಾಡ್ಬೇಕಾಗತ್ತೆ. ಹಾಗಾಗಿ ಮುಂದಿನ ವರ್ಷಕ್ಕೆ ಆ ತಾಯಿ ನನಗೆ ಅನುಕೂಲ ಮಾಡ್ಕೊಟ್ರೆ, ಮನೆಯವರು ಕೂಡ ಒಪ್ಕೊಂಡ್ರೆ ಖಂಡಿತ ನಾನು ಎಲ್ಲನೂ ಮಾಡೋಣ ಅಂತ ಆಸೆ ಇಟ್ಕೊಂಡಿದ್ದೀನಿ. ಈಗ ನೀವೆಲ್ಲ ಕೇಳಿದಂಥ ಪ್ರಶ್ನೆಗೆ ನಿಮ್ಗೆ ಉತ್ತರ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಹಾಗೆ ಕೆಲವರು 5 ದಿನಕ್ಕೆಲ್ಲ ನಾವು ಅಖಂಡ ದೀಪನ ತೆಗಿಬಹುದಾ ಅಂತ ಕೇಳಿದ್ದೀರಾ. ನಿಮ್ ನಿಮ್ ಅನುಕೂಲ ನೋಡ್ಕೊಂಡು ತೆಗಿಬಹುದು. ಆದ್ರೆ ಆ ರೀತಿ ನೀವು ತೆಗಿಬೇಕು ಅಂತ ಅನ್ಕೊಂಡಿದ್ರೆ ಮತ್ತೆ ಏನು ಎಣ್ಣೆ ತುಪ್ಪ ಎಲ್ಲ ಹಾಕಕ್ ಹೋಗ್ಬೇಡಿ. ಅದ್ರ ದೀಪದಲ್ಲಿ ಇರುವಂತ ಎಣ್ಣೆ ತುಪ್ಪ ಖಾಲಿ ಆಗೋವರೆಗೂ ದೀಪ ಉರಿದು ತಾನೇ ಶಾಂತವಾಗುತ್ತೆ. ಆಮೇಲೆ ಅದನ್ನ ತೆಗೆದು ತೊಳೆದು ನೀಟಾಗಿ ಒರೆಸಿ ಒಂದ್ ಕಡೆ ಎತ್ತಿಟ್ಕೊಂಡ್ಬಿಡಿ. ಹಾಗೆ ಈ ರೀತಿ ನವರಾತ್ರಿ ಆಚರಣೆ ಮಾಡುವಂಥ ಸಮಯದಲ್ಲಿ ಸೂತ್ಕಗಳೇನಾದ್ರೂ ಆಗೋದ್ರೆ ಏನ್ ಮಾಡೋದು, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ವಿವರ್ಸ್ ಒಬ್ರು ಕೇಳಿದ್ರು. ಮುಂದಿನ ವಿಡಿಯೋದಲ್ಲಿ ಖಂಡಿತ ತಿಳಿಸ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?